ಕಲಬುರಗಿ ತಾಲೂಕಿನ ಪಾಳಾ ಗ್ರಾಮದ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕಟ್ಟಿಮನಿ ಹಿರೇಮಠದಲ್ಲಿ ದಿನಾಂಕ 28ರಿಂದ ದಿನಾಂಕ 7/6/2024ರವರೆಗೆ ಮಳೇಂದ್ರ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತಾರ್ಥವಾಗಿ ಪ್ರತಿ ವರ್ಷವೂ ಕೂಡ ಪಂಚಪೀಠಗಳಲ್ಲಿ ಒಬ್ಬೊಬ್ಬ ಜಗದ್ಗುರುಗಳನ್ನು ಶ್ರೀಮಠಕ್ಕೆ ಬರಮಾಡಿಕೊಂಡು ಅಡ್ಡಪಲ್ಲಕ್ಕಿ ಮಹೋತ್ಸವ ಮಾಡುವಂಥದ್ದು ಪಾಳಾ ಶ್ರೀಮಠದ ಒಂದು ಅಭಿಮಾನದ ಸಂಕೇತ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಈ ವರ್ಷದಲ್ಲಿ ನೂತನವಾಗಿ ಕಾಶಿ ಪೀಠಕ್ಕೆ ಉತ್ತರಾಧಿಕಾರಿಯನ್ನು ಆಗಿರ್ತಕ್ಕಂಥ ನೂತನ ಜಗದ್ಗುರುಗಳವರಿಗೆ ಆಮಂತ್ರಣ ಕೊಟ್ಟು ಜಗದ್ಗುರುಗಳನ್ನು ಬರಮಾಡಿಕೊಂಡು ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ ಪಾಳಾ ಗ್ರಾಮದಲ್ಲಿ ದಿನಾಂಕ 5/6/2024ರಂದು ಭಾಳ ವೈಭವದಿಂದ ಜರುಗಿದೆ ಅನ್ನುವಂಥದ್ದು ಭಾಳ ಸಂತೋಷದ ಸಂಗತಿ ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಸಂತೋಷ ಅನ್ನಿಸ್ತದೆ.